17-18 ವರ್ಷ. ಆಗ ಅವನು ಈ ಘಟನೆ ಆದಾಗ ಆತನಿಗೆ 17-18 ವರ್ಷ. ಅವನು 17-18 ವರ್ಷ ಏನು ಅವನ ತಂದೆಯಿಂದ ಸಂಸ್ಕಾರವನ್ನು ಪಡೆದಿರ್ತಾನೆ, ಆ ಸಂಸ್ಕಾರ ಎಲ್ಲವೂ ಕೂಡ ಈ ಒಂದು ಘಟನೆಯಿಂದ ಎಲ್ಲವೂ ಕೂಡ ಅವನು ಮರೆತು ಬಿಡುತ್ತಾನೆ. ಆದ್ದರಿಂದ ಅವನು ಇದನ್ನು ನೋಡಿದ ನಂತರ ಅವನು ಆ ವೇಶ್ಯೆಯನ್ನು ಹೋಗಿ ಆ ವೇಶ್ಯೆಯನ್ನು ಮದುವೆ ಆಗ್ತಾನೆ. ಮದುವೆ ಆದ ನಂತರ ಅವನು ಈ 17-18 ವರ್ಷ ಏನು ಸಂಸ್ಕಾರಯುಕ್ತವಾಗಿ ಬದುಕ್ತಾ ಇದ್ದ ಅದೆಲ್ಲವನ್ನೂ ಕೂಡ ಅವನು ಮರೆತು ಒಬ್ಬ ಶೂದ್ರನಂತೆ ಬದುಕಲಿಕ್ಕೆ ಆರಂಭ ಪಡ್ತಾನೆ. ಅಂದರೆ ಹಿಂದೆ ಏನು ಅವನು ಬೆಳಗ್ಗೆ ಎದ್ದು ಸಂಧ್ಯಾ ವಂದನೆ ಮಾಡುವಂಥದ್ದಾಗಿರ್ಬೋದು, ನಂತರ ವೈಶ್ವದೇವ ಆಗಿರ್ಬೋದು, ಅಥವಾ ಶಾಸ್ತ್ರ ಪ್ರವಚನ ಪಾಠ, ಇದೆಲ್ಲವನ್ನೂ ಬಿಟ್ಟು ಒಬ್ಬ ಶೂದ್ರನಂತೆ ಎಷ್ಟು ಎಲ್ಲಿಯವರೆಗೆ ಅಂತ ಹೇಳಿದರೆ ಅವನು ಆ ವೇಶ್ಯೆಯನ್ನು ಸಾಕಲಿಕ್ಕೋಸ್ಕರ ಕಳ್ಳತನ, ದರೋಡೆ ಇಂಥ ಕೆಲಸವನ್ನು ಕೂಡ ಮಾಡಲಿಕ್ಕೆ ಹೊರಡ್ತಾನೆ. ಅಂದರೆ ತನ್ನ ಪೂರ್ಣ ಬ್ರಾಹ್ಮಣ್ಯವನ್ನು ಕಳೆದುಕೊಂಡು ಒಬ್ಬ ಶೂದ್ರನಂತೆ ಅವನು ಬದುಕ್ತಾ ಇರ್ತಾನೆ. ಈ ರೀತಿಯಾಗಿ ಆ ವೇಶ್ಯೆಯೊಂದಿಗೆ ಸಂಸಾರ ಮಾಡುತ್ತಾ ಅವಳೊಟ್ಟಿಗೆ 7-8 ಮಕ್ಕಳನ್ನು ಕೂಡ ಪಡೆಯುತ್ತಾನೆ. ನಂತರ ಅವನು ಇದೇ ರೀತಿಯಾಗಿ ಅವನು ತನ್ನ ಪೂರ್ಣ ಜನ್ಮ, ಅಂದರೆ ಅವನ ಪೂರ್ತಿ ಹಿಂದಿನ ಸಂಸಾರ ಏನಿದೆ, ಅವನಿಗೆ ಹಿಂದೆಯೂ ಕೂಡ ಒಂದು ಮದುವೆ ಆಗಿತ್ತು. ಆ ಹೆಂಡತಿ ಮಕ್ಕಳನ್ನು ಪೂರ್ಣ ಬಿಟ್ಟು ಅವನು ಇವಳೊಟ್ಟಿಗೆ ಇರ್ತಾನೆ, ಈ ವೇಶ್ಯೆಯೊಟ್ಟಿಗೆ ಇರ್ತಾನೆ. ನಂತರ ಇದೇ ರೀತಿಯಾಗಿ ಅವನು ತನ್ನ ಪೂರ್ಣ ಜೀವನವನ್ನು ಕಳೆಯುತ್ತಾನೆ. ಕೊನೆಗೆ ಅವನು ಏನು 80-85 ವರ್ಷ ಅವನಿಗೇನಾಗಿರ್ತದೆ, ಆಗ ಅವನಿಗೆ ಇನ್ನೇನು ನನಗೆ ಸಾವು ಸಮೀಪಿಸ್ತದೆ. ಅಂದರೆ ಈ ನೀವು ಈ ಸಮಾಜದಲ್ಲಿ ಅಂದರೆ ಲೌಕಿಕವಾಗಿ ನೋಡುವುದಾದರೂ ಕೂಡ ನಿಮಗೆ ಸಾವು ಹತ್ತಿರ ಬರ್ತಾ ಇದೆ ಎಂಬಂಥ ಸೂಚನೆ ಎಂಬಂಥ ನಮಗೆ ಒಂದು ತೋರ್ತದೆ. ಅದೇ ರೀತಿಯಾಗಿ ಇವನಿಗೂ ಕೂಡ ಒಂದಿನ ಅವನು ಇನ್ನೇನು ಅಂದರೆ ಶಯ್ಯೇರಿ ಮಲಗಿರುವಾಗ ಅವನಿಗೆ ನನ್ನ ಸಾವು ಸಮೀಪ ಆಗ್ತಾ ಇದೆ ಎಂಬುವಂತಾಗಿ ಅವನಿಗೆ ಅನಿಸಿಕೆ ಬರ್ತದೆ. ಅದೇ ರೀತಿಯಾಗಿ ಅವನು ಒಂಥರ ಸ್ವಪ್ನ ರೀತಿ ಅವನಿಗೆ ಕಾಣ್ತದೆ. ಅಂದರೆ ವಿಷ್ಣುದೂತರು ಬಂದು ಯಮದೂತರು ಬಂದು ಅವನನ್ನು ಕರೆದುಕೊಂಡು ಹೋಗುವ ರೀತಿಯಲ್ಲಿ ಅವನಿಗೆ ಒಂದು ತೋರ್ತಾ ಇರುವಾಗ ಅಷ್ಟೊತ್ತಿಗೆ ಅವನು ತನ್ನ ಕೊನೆಯ ಮಗನಾದ ನಾರಾಯಣನನ್ನು ಕರೆಯುತ್ತಾನೆ. ನಾರಾಯಣನ ಕರೆದಾಗ ಅಷ್ಟೊತ್ತಿಗೆ ವಿಷ್ಣುದೂತರು ಬಂದು ಅವನು ತನ್ನ ಕೊನೆಯ ಕಾಲದಲ್ಲಿ ನಾರಾಯಣ ಸ್ಮರಣೆ ಮಾಡಿದ್ದಾನೆ, ಆದ್ದರಿಂದ ಅವನು ನಮ್ಮೊಟ್ಟಿಗೆ ಅಂದರೆ <clears throat> ಸ್ವರ್ಗಕ್ಕೆ ಬರಬೇಕು ಎಂಬುದಾಗಿ ಅಲ್ಲಿ ವಿಷ್ಣುದೂತರಿಗೂ ಯಮದೂತರಿಗೂ ಚರ್ಚೆ ಆಗ್ತದೆ. ಈ ರೀತಿಯಾಗಿ ಚರ್ಚೆಯಾಗಿ ಇಲ್ಲ, ಅವನು ಕೊನೆಯ ಕಾಲದಲ್ಲಿ ನಾರಾಯಣ ಸ್ಮರಣೆ ಮಾಡಿದ್ದರಿಂದ ಅವನು ಏನು <clears throat> ಸ್ವರ್ಗಕ್ಕೆ ಹೋಗಬೇಕು ಎಂಬುದಾಗಿ ಇಲ್ಲಿ ತೀರ್ಮಾನ ಆಗ್ತದೆ. ಆದರೆ ಈ ಅವನು ಏನು ಶೂದ್ರನಾಗಿ ಬದುಕ್ತಾ ಇದ್ದಲ್ಲ, ಈ ರೀತಿಯಾಗಿ ಬದುಕ್ತಾ ಇದ್ದಾಗ ಅವನಿಗೆ ಕೊನೆಯ ಕಾಲದಲ್ಲಿ ನಾರಾಯಣ ಸ್ಮರಣೆ ಬರುವಂಥ ಹೇಗೆ? ಯಾಕೆ ಅಂತ ಹೇಳಿದರೆ ನಾವು ಅವನು ತನ್ನ ಇಡೀ ಜೀವನ ಪೂರ್ತಿ ನಾರಾಯಣ ಸ್ಮರಣೆ ಮಾಡದೆ ಕೊನೆಯ ಕಾಲದಲ್ಲಿ ನಾರಾಯಣ ಸ್ಮರಣೆ ಬರುವಂಥದ್ದು ಹೇಗೆ ಅವನಿಗೆ ಅಂತ ಪ್ರಶ್ನೆ ಬರ್ತದೆ. ಮತ್ತು ಇನ್ನೊಂದು, ಹಾಗಾದರೆ ನಾವು ಕೂಡ ನಮ್ಮ ಜೀವನದಲ್ಲಿ ಇಡೀ ಅಂದರೆ ಬೇಕಾಬಿಟ್ಟಿಯಾಗಿ ಬದುಕಿ ನಾವು ನಮ್ಮ ಯಾವುದೇ ಧರ್ಮ ಇದ್ದರೂ ಕೂಡ ಅದನ್ನೆಲ್ಲ ಬಿಟ್ಟು ಬೇಕಾಬಿಟ್ಟಿಯಾಗಿ ನಾವು ಬದುಕಿ ಕೊನೆಯ ಕಾಲದಲ್ಲಿ ನಾರಾಯಣ ಸ್ಮರಣೆ ಮಾಡಿದರೆ ಸಾಕು ಎಂಬುದಾಗಿ ಪ್ರಶ್ನೆ ಬರ್ತದೆ. ಅದಕ್ಕೆ ಉತ್ತರ ರೀತಿಯ ಕೊಡ್ತಾ ಇಲ್ಲ ಇಲ್ಲಿ ಕೊಡ್ತಾರೆ. ಯಾಕೆ ಅಂತ ಹೇಳಿದರೆ ಅವನು ನಾರಾಯಣ ಸ್ಮರಣೆ ಮಾಡಿದ್ದರಿಂದ ಅವನು ಹೋದದ್ದಲ್ಲ. ಯಾಕೆ ಅಂತ ಹೇಳಿದರೆ ಅವನ ಪೂರ್ವಜನ್ಮದಲ್ಲಿ ಅವನು ತುಂಬ ಶ್ರೇಷ್ಠ ಜ್ಞಾನಿ ಆಗಿದ್ದ.
ಅದರಿಂದ ಅವನಿಗೇನಿತ್ತು, ಅವನ ಪುಣ್ಯಗಳು ಹಿಂದಿನ ಜನ್ಮದಲ್ಲಿ ಬಹಳ ಜಾಸ್ತಿ ಆಗಿತ್ತು. ಆ ಪುಣ್ಯ ಕ್ಷಯ ಮಾಡೋದಕ್ಕೋಸ್ಕರ ಇಲ್ಲಿ ಈ ಜನ್ಮದಲ್ಲಿ ಅವನು ಈ ರೀತಿಯಾಗಿ ಬದುಕಿ ಅವನು ಕೊನೆಯದಾಗಿ ಅವನು ಅಂದರೆ ಇದಾದಮೇಲೆ ಕೊನೆ ಅವನಿಗೆ ಇದಾಗ್ತದೆ, ಅಂದರೆ ಆ ಸ್ವಪ್ನದಿಂದ ಅವನಿಗೆ ಎಚ್ಚರಿಕೆಯಾಗಿ ನಾನು ಈ ರೀತಿಯಾಗಿ ಬದುಕಬಾರ್ದು ಎಂಬುದಾಗಿ ತಿಳಿದು ಅವನು ನಂತರ ಹರಿದ್ವಾರಕ್ಕೆ ಹೋಗ್ತಾನೆ. ಹರಿದ್ವಾರಕ್ಕೆ ಹೋಗಿ ಅಲ್ಲಿ ಎಷ್ಟೋ ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ನಂತರ ಅವನು ಮೋಕ್ಷವನ್ನು ಪಡೆಯುತ್ತಾನೆ. ಆದ್ದರಿಂದ ಕೊನೆಯ ಕಾಲದಲ್ಲಿ ನಾರಾಯಣ ಸ್ಮರಣೆ ಎಂಬಂಥದ್ದೇ ಇಲ್ಲಿ ಮೋಕ್ಷಕ್ಕೆ ಕಾರಣ ಅಲ್ಲ. ಯಾಕೆ ಅಂತ ಹೇಳಿದರೆ ಈ ರೀತಿಯಾಗಿ ಯಾರು ಬದುಕ್ತಾರೋ ಅವರಿಗೆ ಅಂದರೆ ಇಡೀ ಜನ್ಮ ಈ ಜೀವನ ಪೂರ್ತಿ ಅವನಿಗೆ ನಾರಾಯಣ ಸ್ಮರಣೆ ಬರದೆ ಕೊನೆಯ ಕಾಲದಲ್ಲಿ ನಾರಾಯಣ ಸ್ಮರಣೆ ಬರುವಂಥದ್ದು ಹೇಗೆ ಸಾಧ್ಯ? ಯಾಕೆ ಅಂತ ಹೇಳಿದರೆ ಸ್ಮರಣೆ ಎಂಬಂಥದ್ದು ಏನಿದೆ ತನ್ನ ಜೀವನ ಪೂರ್ತಿ ಅವನು ಮಾಡಿದಾಗ ಕೊನೆಯ ಕಾಲದಲ್ಲಿ ನಮಗೆ ಇಷ್ಟವಾದ ವ್ಯಕ್ತಿಗಳು ಅಥವಾ ಇಷ್ಟವಾದ ವಸ್ತು ನಮಗೆ ಸ್ಮರಣೆಗೆ ಬರುವಂಥದ್ದು. ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ನಾವು ನಮ್ಮ ಇಡೀ ಜೀವನದಲ್ಲಿ ನಾರಾಯಣನನ್ನೇ ನಮ್ಮ ಇಷ್ಟ ಎಂಬ ಅಂದರೆ ನಮ್ಮ ದೈವ ಎಂಬುದಾಗಿ ನಾವು ತಿಳಿದು ಅವನನ್ನೇ ಪ್ರೀತಿಸಿದಾಗ ನಮಗೆ ಕೊನೆಯ ಕಾಲದಲ್ಲಿಯೂ ಕೂಡ ನಮಗೆ ನಾರಾಯಣ ಸ್ಮರಣೆ ಬರುವಂಥದ್ದು ಸಾಧ್ಯ. ಈ ರೀತಿಯಾಗಿ ಅಂದರೆ ನಾವು ನಮ್ಮ ಧರ್ಮವನ್ನು ಬಿಟ್ಟು ಬೇಕಾಬಿಟ್ಟಿಯಾಗಿ ಬದುಕಿ ಕೊನೆಯ ಕಾಲದಲ್ಲಿ ನಾವು ನಾರಾಯಣ ಸ್ಮರಣೆ ಮಾಡಿದರೆ ಸಾಕು, ಆಗ ನಮಗೆ ಏನಿದೆ ನಾರಾಯಣ ಸ್ಮರಣೆ ಅಂದರೆ ಮೋಕ್ಷ ಆಗ್ತದೆ ಎಂಬುದಾಗಿ ತಿಳಿದುಕೊಳ್ಳೋದು ತಪ್ಪು. ಅದೇ ರೀತಿಯಾಗಿ ನಾವು ಇದರಿಂದ ನಾವು ಏನು ತಿಳಿಯುತ್ತೇವೆ ಅಂತ ಹೇಳಿದರೆ, ಇಲ್ಲಿ ನಾವು ಈಗ ಪ್ರಸ್ತುತ ನಮ್ಮ ಈ ಸಮಾಜದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಧರ್ಮದಿಂದ ಅಂದರೆ ನಮ್ಮ ನಮ್ಮ ದಾರಿ ಏನಿದೆ ಈ ರೀತಿಯಾಗಿ ಇರಬೇಕು ಎಂಬಂಥದ್ದು ಅದನ್ನು ಬಿಟ್ಟು ನಾವು ಇದ್ದೇವೆ. ಯಾಕೆಂದರೆ ಪೂರ್ಣವಾಗಿ ಬದುಕಲಿಕ್ಕೆ ಯಾರಿಗೂ ಆಗ್ತಾ ಇಲ್ಲ ಇಲ್ಲಿ. ಆದ್ದರಿಂದ ಇಲ್ಲಿ ನಾವು ಏನು ತಪ್ಪು ಮಾಡಿದ್ದೇವೆ ಅದನ್ನು ತಿದ್ದಿಕೊಂಡು ನಾವು ಮತ್ತೆ ನಮ್ಮ ಸರಿದಾರಿಗೆ ಬರುವಂಥದ್ದು ಏನಿದೆ ಅದು ಸಾಧ್ಯ ಇದೆ. ಈ ಅಜಾಮಿಳನು ಕೂಡ ಅದೇ ರೀತಿಯಾಗಿ ತನ್ನ ಅವನು ಪೂರ್ಣ ಜೀವನವನ್ನು ಬೇಕಾಬಿಟ್ಟಿಯಾಗಿ ಬದುಕಿ ನಂತರ ಅವನಿಗೆ ಅದು ಏನಾಗ್ತದೆ ಪ್ರಾಯಶ್ಚಿತ್ತ ಅವನು ಮಾಡಿಕೊಳ್ತಾನೆ. ಈ ರೀತಿಯಾಗಿ ಪ್ರಾಯಶ್ಚಿತ್ತ ಮಾಡಿಕೊಂಡು ಅವನು ಕೊನೆಗೆ ತಪಸ್ಸು ಮೊದಲಾದ ಮಾಡಿಕೊಂಡು ಅವನು ಕೊನೆಗೆ ಮೋಕ್ಷವನ್ನು ಪಡೆಯುತ್ತಾನೆ. ಇದೇ ರೀತಿಯಾಗಿ ನಾವು ಕೂಡ ಈಗಿನ ಸಮಾಜದಲ್ಲಿ ನಾವು ತಪ್ಪು ದಾರಿಯನ್ನು ಹಿಡಿದಿದ್ದೇವೆ, ಅದು ಸರಿ. ಆದರೆ ಆ ತಪ್ಪು ದಾರಿಯಿಂದ ನಾವು ಸರಿದಾರಿಗೆ ಬರುವಂಥದ್ದು ಅಂದರೆ ಆ ತಪ್ಪು ದಾರಿಯನ್ನು ನಾವು ತಪ್ಪು ಅಂತ ತಿಳಿದು ನಾವು ಪ್ರಾಯಶ್ಚಿತ್ತ ಅಂದರೆ ಪಶ್ಚಾತ್ತಾಪ ಪಟ್ಟು ಪ್ರಾಯಶ್ಚಿತ್ತ ಮಾಡಿಕೊಳ್ಳುವಂಥದ್ದು ನಮಗೆ ಈಗಲೂ ಸಾಧ್ಯ ಇದೆ. ಯಾಕೆ ಅಂತ ಹೇಳಿದರೆ ತಪ್ಪು ದಾರಿಯಲ್ಲಿ ಹೋಗುವಂಥದ್ದು ತಪ್ಪಲ್ಲ, ಆ ತಪ್ಪನ್ನು ನಾವು ತಿದ್ದಿಕೊಂಡು ಮುಂದೆ ನಡೆಯುವಂಥದ್ದು ನಮ್ಮ ಗುಣ ಆಗ್ತದೆ. ಯಾಕೆ ಅಂತ ಹೇಳಿದರೆ ಈಗಿನ ಸಮಾಜದಲ್ಲಿ ಎಲ್ಲ ಧರ್ಮಗಳು ಕೂಡ ಅವರವರ ಧರ್ಮವನ್ನು ಬಿಟ್ಟು ಅಂದರೆ ನಮಗೆ ಏನಿದೆ ಸ್ವಧರ್ಮ ಅದನ್ನು ಬಿಟ್ಟು ಇರುವಂಥದ್ದೇ ಇರುವಂಥದ್ದು ಈಗಿನ ಸಮಾಜದಲ್ಲಿ. ಆದ್ದರಿಂದ ನಾವು ಅದು ತಪ್ಪು ದಾರಿ ಅಂತ ತಿಳಿದು ನಾವು ಮತ್ತೆ ಸರಿದಾರಿಗೆ ಬರುವ ಅವಕಾಶ ಈಗಲೂ ಕೂಡ ಇದೆ. ನಾವು ನಮ್ಮ ತಂದೆಯವರು ನಮಗೆ ಈ ರೀತಿಯಾಗಿ ಓದಿಸ್ತಿಲ್ಲ, ಆದ್ದರಿಂದ ನಾವು ಹೀಗಿದ್ದೇವೆ, ಈ ಕಾರಣಗಳನ್ನು ಕೊಟ್ಟು ನಾವು ಕೂಡುವಂಥದ್ದು ತುಂಬ ತಪ್ಪಾಗ್ತದೆ. ನಮಗೆ ಇನ್ನೂ ಕಾಲ ಮಿಂಚಿಲ್ಲ. ಯಾಕೆಂತಂದರೆ ಅಜಾಮಿಳನು ತನ್ನ 80ನೇ ವರ್ಷದಲ್ಲಿ ತಾನು ಪಶ್ಚಾತ್ತಾಪಟ್ಟು ನಂತರ ತಪಸ್ಸೆಲ್ಲ ಮಾಡಿ ಅವನು ಮೋಕ್ಷಕ್ಕೆ ಹೋಗಿದ್ದಾನೆ. ಆದ್ದರಿಂದ ಅವನು 80 ವರ್ಷದಲ್ಲಿ ಮಾಡಿದ್ದಾನೆ ಅಂತ ಹೇಳಿದಾಗ ನಮಗೆ ಎಷ್ಟು ವರ್ಷ ಆದರೂ ಕೂಡ ನಮಗೆ ತಿದ್ದಿಕೊಳ್ಳುವ ಸಮಯ ಮೀರಿದೆ ಎಂಬುದಾಗಿ ಈಗಿನ ಉತ್ತರಗಳು ಏನು ಬರ್ತಾ ಇದೆ, ಆ ಉತ್ತರಗಳನ್ನು ನಾವು ಅದು ಸರಿ ಅಂತ ನಾವು ವಾದ ಮಾಡುವಂಥದ್ದು ತಪ್ಪಾಗ್ತದೆ. ಯಾಕೆ ಅಂತ ಹೇಳಿದರೆ ಕಾಲ ಮಿಂಚಿ ಹೋಗುವುದು ಅಂತಿಲ್ಲ. ಎಷ್ಟು ವರ್ಷ ಆದರೂ ಕೂಡ ನಾವು ಈಗ 60 ಆಗಿರ್ಬೋದು, 70 ಆಗಿರ್ಬೋದು, ನಿಮಗೆ ತಪ್ಪು ಅಂತ ತಿಳಿದ ನಂತರ ನಾವು ಎಷ್ಟು ಸಾಧನೆ ಮಾಡ್ತೇವೋ ಆ ಸಾಧನೆ ವ್ಯರ್ಥ ಆಗೋದಿಲ್ಲ. ಯಾಕೆ ಅಂತ ಹೇಳಿದರೆ ಮುಂದಿನ ಜನ್ಮಕ್ಕೆ ಅದು ನಾವು ತೆಗೆದುಕೊಂಡು ಹೋಗುತ್ತೇವೆ. ಆದ್ದರಿಂದ ಮುಂದಿನ ಜನ್ಮದಲ್ಲಿ ನಮಗೆ ಒಳ್ಳೆಯ ಏನಿದೆ ದಾರಿ ನಮಗೆ ಬೇಗ ಸಿಗ್ತದೆ. ಆದ್ದರಿಂದ ನಾವು ಈಗ ಏನಿದೆ ನಾವು ಈ ಕಾಲ ವ್ಯರ್ಥ ಮಾಡದೆ ಈಗ ಜನ್ಮದಲ್ಲಿ ನಮಗೆ ಎಷ್ಟು ಅವಕಾಶ ಇದೆಯೋ ಆ ಅವಕಾಶವನ್ನು ಪೂರ್ಣವಾಗಿ ಉಪಯೋಗ ಮಾಡಿಕೊಂಡರೆ ಮುಂದಿನ ಜನ್ಮಕ್ಕೆ ನಾವು ಅದನ್ನು ಬುತ್ತಿ ರೀತಿಯ ನಾವು ಅಂದರೆ ಬುತ್ತಿಯನ್ನು ನಾವು ಹೇಗೆ ಕಟ್ಟಿಕೊಂಡು ಹೋಗ್ತೇವೆ. ಬೆಳಗ್ಗೆ ನಾವು ಈಗ ಆಫೀಸಿಗೆ ಹೋಗುವವರು ಎಲ್ಲರೂ ಕೂಡ ಬೆಳಿಗ್ಗೆ ತಮ್ಮ ತಿಂಡಿಯನ್ನು ಮುಗಿಸಿಕೊಂಡು ಮಧ್ಯಾಹ್ನಕ್ಕಾಗುವಾಗ ಬುತ್ತಿ ಕೊಂಡು ಹೋಗ್ತಾರೆ, ಅಂದರೆ ಟಿಫಿನ್ ಬಾಕ್ಸ್ ಕೊಂಡು ಹೋಗ್ತಾರೆ. ಅದೇ ರೀತಿಯಾಗಿ ನಾವು ಕೂಡ ತಮ್ಮ ಮುಂದಿನ ಜನ್ಮಕ್ಕೆ ಏನಿದೆ ಅಂತ ಹೇಳಿದರೆ ಈ ನಾವು ಈ ಜನ್ಮದಲ್ಲಿ ಏನು ಮಾಡಿರ್ತೇವೆ ಪುಣ್ಯಗಳನ್ನು ಅದನ್ನು ಒಂಥರ ಟಿಫಿನ್ ಬಾಕ್ಸ್ ರೀತಿಯ ನಾವು ಅಂದರೆ ತೆಗೆದುಕೊಂಡು ಹೋದಾಗ ನಮಗೆ ಅಲ್ಲಿ ನಂತರ ಅದನ್ನು ಆ ಪುಣ್ಯವನ್ನು ಉಪಯೋಗ ಮಾಡಿಕೊಂಡು ನಮಗೆ ಮುಂದಿನ ಜನ್ಮದಲ್ಲಿ ಒಳ್ಳೆಯ ದಾರಿಯೇ ಸಿಗ್ತದೆ. ಯಾಕೆ ಅಂತ ಹೇಳಿದರೆ ಈಗ ಅನೇಕ ಜನರು ಅಂದರೆ ಅವರು ಬೇರೆ ಬೇರೆ ರೀತಿಯಲ್ಲಿ ಅಂದರೆ ಒಂಥರ ನಾಸ್ತಿಕರಾಗಿರ್ಬೋದು ಅಥವಾ ಬೇರೆ ಏನಿದ್ದಾರೆ ಅವರೆಲ್ಲರೂ ಕೂಡ ಒಳ್ಳೆಯ ದಾರಿಗೆ ಬಂದದ್ದು ನಾವು ನೋಡಿದ್ದೇವೆ. ಆದ್ದರಿಂದ ನಮಗೆ ಪಶ್ಚಾತ್ತಾಪ ಆಗಿ ನಾವು ಅದನ್ನು ತಿದ್ದಿಕೊಳ್ಳುವಂಥದ್ದು ಏನಿದೆ ಅದಕ್ಕೆ ಯಾವುದೇ ರೀತಿಯಾದಂಥ ಸಮಯ ಮೀರಿದೆ ಎಂಬಂಥ ಕಾರಣ ಕೊಡುವಂಥದ್ದು ತಪ್ಪಾಗ್ತದೆ. ಆದ್ದರಿಂದ ಈ ರೀತಿಯಾಗಿ ಅಜಾಮಿಳನು ತನ್ನ ಪೂರ್ಣ ಜೀವನವನ್ನು ಅವನು ವೇಶ್ಯೆಯೊಟ್ಟಿಗೆ ಬಾಳಿದರೂ ಕೂಡ ತನ್ನ ಕೊನೆಯ ಕಾಲದಲ್ಲಿ ಆತನು ಏನಿದೆ ಅವನು ಪ್ರಾಯಶ್ಚಿತ್ತ ಮಾಡಿಕೊಂಡು ಮೋಕ್ಷವನ್ನು ಪಡೆಯುತ್ತಾನೆ. ಇದರಲ್ಲಿ ಅವನು ಅಂತ್ಯಕಾಲದಲ್ಲಿ ನಾರಾಯಣ ಸ್ಮರಣೆ ಮಾಡಿದ. ಹಾಗಾದರೆ ನಾರಾಯಣ ಸ್ಮರಣೆ ನಾವು ಮಾಡಿದರೆ ಅಂದರೆ ಬರೀ ನಾರಾಯಣ ಸ್ಮರಣೆಯಿಂದ ಮೋಕ್ಷ ಆಗ್ತದೆ ಕೇಳಿದರೆ, ಇಲ್ಲಿ ನಾರಾಯಣ ಸ್ಮರಣೆ ಎಂಬಂಥದ್ದು ನಮ್ಮ ದೈನಂದಿನ ರೀತಿಯಲ್ಲಿ ನಾವು ಅದನ್ನು ತೊಡಗಿಸಿಕೊಳ್ಳಬೇಕು. ಅಂದರೆ ಬೆಳಗ್ಗೆ ಎದ್ದ ಹೊತ್ತಿನಿಂದ ರಾತ್ರಿ ಮಲಗುವ ತನಕ ನಾವೇನೆಲ್ಲ ಕೆಲಸವನ್ನು ಮಾಡ್ತೇವೋ ಎಲ್ಲ ಕೆಲಸದಲ್ಲಿಯೂ ಕೂಡ ನಮಗೆ ನಾರಾಯಣ ಸ್ಮರಣೆ ಅಂದರೆ ನಾರಾಯಣನ ನಾಮ ಆಗಿರ್ಬೋದು, ಏನೇ ಇರ್ಬೋದು. ಈಗ ಅಂದರೆ ಬೇಸಿಕ್ಕಾಗಿ ನಾವು ಈಗ ನಮ್ಮ ಮಕ್ಕಳಿಗೆ ಹೆಸರಿಟ್ಟಾಗ ನಾವು ಒಳ್ಳೆಯ ಹೆಸರನ್ನೇ ಇಟ್ಟು, ಅಂದರೆ ರಾಮವೋ ಕೃಷ್ಣವೋ ಈ ರೀತಿಯಾಗಿ ಹೆಸರನ್ನು ಇಟ್ಟು ನಾವು ಅದನ್ನು ಇದು ಮಾಡೋದ್ರಿಂದ ಅಲ್ಲಿ ನಾಮಸ್ಮರಣೆ ಆಗುವಂಥದ್ದಿದೆ. ಅಥವಾ ನಾವು ಯಾವ ಕೆಲಸವನ್ನು ಮಾಡುವಾಗಲೂ ಕೂಡ ನಮಗೆ ಕೃಷ್ಣಾರ್ಪಣ ಬುದ್ಧಿ ಎಂಬಂಥದ್ದು ಬಂದಾಗ ನಮಗೆ ಅದು ಸಹಜವಾಗಿ ನಮಗೆ ಅಲ್ಲಿ ನಾಮಸ್ಮರಣೆ ಅಥವಾ ಭಗವಂತನ ಸ್ಮರಣೆ ಇಲ್ಲಿ ಅಂದರೆ ನಾವು ಪ್ರಧಾನವಾಗಿ ಹೇಳಿಕೊಳ್ಳೋದು ಅಂತ ಹೇಳಿದರೆ ನಮ್ಮ ಜೀವನದಲ್ಲಿ ಭಗವಂತನ ಸ್ಮರಣೆ ಎಂಬಂಥದ್ದು ನಮಗೆ ಬೇಕು. ಯಾಕೆ ಅಂತ ಹೇಳಿದರೆ ನಾವು ಈಗಿನ ಕಲಿಯುಗದಲ್ಲಿ ನಾವೇನಿದ್ದೇವೆ, ನಾವು ಏನು ಎಷ್ಟು ಅಧ್ಯಯನ ಮಾಡಿದರೂ ಕೂಡ ಭಗವಂತನ ಸ್ಮರಣೆ ಎಂಬಂಥದ್ದು ನಮಗೆ ಬರುವಂಥದ್ದು ಪೂರ್ತಿಯಾಗಿ ಅಂದರೆ ನಮ್ಮ ವಾತಾವರಣ ಏನಿದೆ ಅದು ನಮಗೆ ಪೂರ್ತಿಯಾಗಿ ಬರಲಿಕ್ಕೆ ಬಿಡುವುದಿಲ್ಲ. ಆದ್ದರಿಂದ ನಾವು ಭಗವಂತನ ಸ್ಮರಣೆ ಎಂಬಂಥದ್ದು ಎಷ್ಟು ಸಾಧ್ಯವಾಗ್ತದೋ ಅಷ್ಟು ಸಾಧ್ಯ ಈಗಿಂದ ನಾವು ಮಾಡಲಿಕ್ಕೆ ಪ್ರಾರಂಭ ಮಾಡಿದಾಗ ನಮಗೆ ಅಂತ್ಯಕಾಲದಲ್ಲಿ ಭಗವಂತನ ಸ್ಮರಣೆ ಎಂಬಂಥದ್ದು ಸಹಜವಾಗಿ ಬರ್ತದೆ. ಆದ್ದರಿಂದ ಇಲ್ಲಿ ಅಜಾಮಿಳದಿಂದ ನಾವು ಏನು ತಿಳಿಬೇಕು ಅಂತ ಹೇಳಿದರೆ, ಅಂದರೆ ಸಮಯ ಎಂಬಂಥದ್ದು ಎಲ್ಲಿಯೂ ಇಲ್ಲ. ನಾವು ಎಷ್ಟು ಈಗ ನಾವು ಏನು ತಪ್ಪು ದಾರಿ ಹಿಡಿದಿರ್ತೇವೆ, ಆ ತಪ್ಪು ದಾರಿಯಿಂದ ತಿದ್ದಿಕೊಳ್ಳುವಂಥದ್ದು ಎಲ್ಲರಿಗೂ ಸಾಧ್ಯ ಇದೆ ಎಂಬಂಥದ್ದು ಯಜಮಾನಿನಿಂದ ನಮಗೆ ತಿಳಿದು ಬರ್ತದೆ. ಇಲ್ಲಿ ನನಗೆ ಅಂದರೆ ಈ ಜ್ಞಾನಸತ್ರ ಏನಿದೆ, ಆ ಜ್ಞಾನಸತ್ರವನ್ನು ಆಯೋಜಿಸಿರುವವರು ಪರಿಮಳಾಚಾರ್ಯರು. ಅಂದರೆ ಈ ಜ್ಞಾನಸತ್ರದಲ್ಲಿ ನನಗೆ ಒಂದು ಸಮಿಧೆಯಾಗಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟದ್ದು ಪರಿಮಳಾಚಾರ್ಯ. ಆದ್ದರಿಂದ ಆ ಪರಿಮಳಾಚಾರ್ಯರಿಗೆ ನನ್ನ ಧನ್ಯವಾದವನ್ನು ಸಲ್ಲಿಸುತ್ತಾ, ನಂತರ ಈ ಸಮಿಧೆ ಆಗಬೇಕಾದ್ರೆ ಆ ಒಂದು ಕಟ್ಟಿಗೆಗೆ ಯೋಗ್ಯತೆ ಎಂಬಂಥದ್ದು ಬೇಕು. ಯಾಕೆ ಅಂತ ಹೇಳಿದರೆ ಸಹಜವಾಗಿ ಎಲ್ಲ ಮರಗಳು ಕೂಡ ಹೋಮಕ್ಕೆ ಉಪಯೋಗ ಪಡುವುದಿಲ್ಲ. ಆದ್ದರಿಂದ ಆ ಸಮಿಧಿಗೆ ಯೋಗ್ಯತೆಯನ್ನು ಕೊಟ್ಟದ್ದು ನನ್ನ ವಿದ್ಯಾಗುರುಗಳಾದಂತಹ ವಿದ್ಯಾಧೀಶರು. ಯಾಕೆ ಅಂತ ಹೇಳಿದರೆ ನಾನು ಇವತ್ತು ಏನು ಹೇಳ್ತಾ ಇದ್ದೇನೆ ಎರಡಕ್ಷರ, ಆ ಎರಡಕ್ಷರವೂ ಕೂಡ ಅವರೇ ನನಗೆ, ಅಂದರೆ ಅವರಿಂದ ನಾನು ಕಲಿತದ್ದು. ಯಾಕೆ ಅಂತ ಹೇಳಿದರೆ ಶಾಲೆಯಲ್ಲಿ ABCD ಆಗಿರ್ಬೋದು, ಅಂದರೆ ಅ ಆ ಇ ಆಗಿರ್ಬೋದು, ಎಲ್ಲವನ್ನು ಕೂಡ ಕಲಿಸಿಕೊಡ್ತಾರೆ. ಆದರೆ ಶಾಸ್ತ್ರದ ವಿಚಾರದಲ್ಲಿ ನಾನಿವತ್ತು ಏನು ಎರಡಕ್ಷರವನ್ನು ಹೇಳ್ತಾ ಇದ್ದೇನೆ ಅದೆಲ್ಲವೂ ಕೂಡ ನನ್ನ ವಿದ್ಯಾಗುರುಗಳಾದಂತಹ ವಿದ್ಯಾಧೀಶರು. ಆದ್ದರಿಂದ ಅವರಿಗೆ ನನ್ನ ಧನ್ಯವಾದ ಸಲ್ಲಿಸುತ್ತಾ ನನ್ನ ಈ ಎರಡು ಮಾತೇನಿದೆ ಅದನ್ನು ಮುಗಿಸ್ತಾ ಇದ್ದೇನೆ. ನಾನೇನು ಸರಿ ಹೇಳಿದ್ದೇನೋ ಅದೆಲ್ಲ ನನ್ನ ಗುರುಗಳ ಆಶೀರ್ವಾದ, ನಾನೇನು ತಪ್ಪು ಹೇಳಿದ್ದೇನೋ ಅದೆಲ್ಲ ನನ್ನದೇ ತಪ್ಪು. ಇಷ್ಟು ಹೇಳಿ ನನ್ನ ವಾಕ್ಯ ಮುಗಿಸ್ತೇನೆ. ಕೃಷ್ಣ ಅರ್ಪಣ ಮಸ್ತು.
ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಕೊಟ್ಟ ಒಂದು ವಿಚಾರವನ್ನು ನಿರ್ದಿಷ್ಟವಾದ ಸಮಯದಲ್ಲಿ ತಮ್ಮ ಒಂದು ಜ್ಞಾನ ಸಂಪಾದನೆ ಇದುವರೆಗೂ ಏನು ಮಾಡಿಕೊಂಡಿದ್ದಾರೆ ವಿದ್ಯಾರ್ಥಿಯಾಗಿ, ಅದನ್ನು ಸರಿಯಾಗಿ ನಿರೂಪಣೆ ಮಾಡಿದಂತಹದ ಒಂದು ವಿಚಾರ. ಭಾಗವತದಲ್ಲಿ ಬರತಕ್ಕಂತಹ ಅಜಾಮಿಳನ ಬಗ್ಗೆ ಮಾಹಿತಿಯನ್ನು ವಿಶೇಷವಾದ ರೀತಿಯಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಯಾವುದೇ ವಯಸ್ಕರಾದರೂ ಪರವಾಗಿಲ್ಲ, ಮಾಡಿದ ತಪ್ಪುಗಳನ್ನು ಸ್ಮರಣೆ ಮಾಡಿಕೊಂಡು ಅಂತ್ಯಕಾಲವಾಗಿದ್ದರೂ ಪರವಾಗಿಲ್ಲ, ವಯಸ್ಸಾಗಿದ್ದರೂ ಪರವಾಗಿಲ್ಲ, ಕೊನೆಯಲ್ಲಿ ಕ್ಷಮಾಪಣೆಯನ್ನು ಆ ಭಗವಂತನಲ್ಲಿ ಅರ್ಪಿಸಿದರೆ ಮೋಕ್ಷಕ್ಕೆ ಅವರು ಅರ್ಹರಾಗಿರ್ತಾರೆ ಅನ್ನುವ ಒಂದು ವಿಚಾರವನ್ನು ಉಡುಪಿಯ Palimaru Matha ವಿದ್ಯಾರ್ಥಿಯಾಗಿರ್ತಕ್ಕಂತಹ ಶ್ರೀಗಳವರಲ್ಲಿ ವ್ಯಾಸಂಗ ಮಾಡ್ತಾ ಇರತಕ್ಕಂತಹ ಕೃಷ್ಣ ಭಟ್ ಅವರು ಅಜಾಮಿಳನ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಉಭಯ ಸಮಿತಿಗಳ ಪರವಾಗಿ ಅವರಿಗೆ ಅನಂತ ಧನ್ಯವಾದಗಳನ್ನು ಹೇಳುತ್ತಾ, ಶ್ರೀಗಳವರ ಬಳಿ ನಂತರದಲ್ಲಿ ಇಲ್ಲಿ ಬಂದ ಮೇಲೆ ಫಲಮಂತ್ರಾಕ್ಷತೆಯನ್ನು ತಾವು ತಗೊಳ್ಬೋದು ಅಂತ ತಿಳಿಸ್ತೇವೆ. ಎರಡನೇ ದಿವಸದ ಇಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ಮುಂದಿನ ಕಾರ್ಯಕ್ರಮವಾಗಿ ಡಾಕ್ಟರ್.